Hi, good morning all, welcome back to Kids at VM ವ್ಲಾಗ್ಗೆ. ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ತಿಂದು ಹೊರಗಡೆ ಹೋಗಿ ಸ್ವಲ್ಪ ತರಕಾರಿನ ತೊಗೊಂಡು ಬರೋಣ. ಹಾಗೆ ಮನ್ವಿತ್ನ ಕೂಡ ಕರ್ಕೊಂಡು ಹೋಗಿದ್ದೆ. ಆಟದ ವಸ್ತು ಮತ್ತು ಸ್ಟೇಷ್ನರಿ ಶಾಪ್ಸ್ ಏನಾದರೂ ಕಂಡಿದ್ರೆ ಕೈ ಹಿಡಿದು ಎಳಿತಾ ಇರ್ತಾರೆ.
Bat bag, ball bag.
ನಾಳೆ ತಗೊಳ್ಳೋಣ ಅಂತ ಹೇಳಿ ಸಮಾಧಾನ ಮಾಡಿಕೊಂಡು ಹಾಗೂ ಈಗೂ ಕರ್ಕೊಬಂದುಬಿಟ್ಟೆ ತರಕಾರಿ ತಗೊಳ್ಳೋಕ್ಕೆ.
Onion.
ಏನು ಇಷ್ಟು ಚಿಕ್ಕ ಹುಡುಗನ ಕೈಲಿ ಶಾಪಿಂಗ್ ಮಾಡಿಸ್ತಾರಂತ ಅನ್ಕೋಬೇಡಿ. ಅವನಿಗೂ ಸ್ವಲ್ಪ ವೆಜಿಟೇಬಲ್ಸ್ ನೇಮ್ಸ್ ಎಲ್ಲ ಗೊತ್ತಾಗಲಿ ಅಂತ ಅಷ್ಟೇ ಕರ್ಕೊಂಬಂದಿರೋದು.
Potato.
But ಅವನೇ ಹಠ ಮಾಡಿ ನಾನೇ ಬಾಸ್ಕೆಟಲ್ಲೆಲ್ಲ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ತರಕಾರಿಗಳನ್ನೆಲ್ಲ ನೋಡಿರ್ತಾನಲ್ವ, ಹಾಗಾಗಿ ಅವ್ನಿಗೇನು ಗೊತ್ತೋ ಅದನ್ನ ಮಾತ್ರ ಎತ್ತಿ ಎತ್ತಿ ಹಾಕ್ತಾ ಇದ್ದಾನೆ.
Cabbage ಬೇಕು.
ಹೇಳ್ಬಿಟ್ಟು ಐಸ್ ಕ್ರೀಮ್ ಅಂದ್ಕೊಂಡು ಓಪನ್ ಮಾಡಿ ನೋಡಿದರೆ ಮಿಲ್ಕಿ ಮಿಸ್ಟಿದೊಂದು ಕ್ರೀಮ್ ಅಂತ ಹೇಳಿ ಬರುತ್ತಲ್ವ, ಅದಿತ್ತು.
And
ಅದನ್ನ ಒಂದು ಎತ್ಕೊಂಡು ಐಸ್ ಕ್ರೀಮ್ ಅಂತ ಹೇಳಿನೇ ಎತ್ಕೊಂಡಿದ್ದಾನೆ. ಚಿಕ್ಕ ಮಕ್ಕಳು ನಾವು ಅಡುಗೆ ಮಾಡಬೇಕಾದ್ರೆ ನಮ್ಮ ಸುತ್ತಮುತ್ತನೇ ಓಡಾಡ್ತಾ ಇರ್ತಾರೆ, ನಮ್ಮ ಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಆಲ್ಮೋಸ್ಟ್ ತರಕಾರಿಗಳ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ನಾವು ಹೊರಗಡೆ ಬಂದಾಗ ತರಕಾರಿ ತೊಗೊಳಕ್ಕಂತಾನೆ ಬಂದಾಗ ಆ ಮಕ್ಕಳನ್ನ ಕೂಡ ಕರ್ಕೊಂಬಂದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ವೆಜಿಟೇಬಲ್ಗೆ ಏನು ಅಂತಾರೆ ಅಂತ. ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ಆ ಕ್ಷಣದಲ್ಲಿ ನಾವು ಏನು ಹೇಳಿರ್ತೀವೋ ಅದ್ರ ಹೆಸರು ನೆನ್ಪಿಟ್ಕೊಳ್ತಾರೆ ಅವರು. ಇಷ್ಟೊಂದು ವೆರೈಟಿ ವೆಜಿಟೇಬಲ್ಸ್ ಇರುವಾಗ ಮಕ್ಕಳಿಗೆ ಯಾವುದಂತ ನೆನಪುಳಿಯುತ್ತೆ ಹೇಳಿ? ಸ್ವಲ್ಪ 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 ಹೇಳ್ತಾ ಹೋದರೆ ಅವರು ಕೂಡ ನೆನಪಲ್ಲಿ ಇಟ್ಕೊಳ್ತಾರೆ. ಅವನು ಇಷ್ಟಪಟ್ಟು ಮಾಡೋ ಕೆಲಸ ನಾವು ಯಾವುದೂ ಬೇಡ ಅನ್ನಲ್ಲ. TV on ಮಾಡೋದು ಅಥವಾ ಮೊಬೈಲ್ ಚಾರ್ಜರ್ ಹಾಕೋದಾಗಲಿ ತೆಗೆಯೋದಾಗಲಿ ಮಾಡ್ತಾ ಇರ್ತಾನಲ್ವ, ಆ ಥರದ್ದೆಲ್ಲ ಬೇಡ ಅಂತ ಹೇಳ್ತೀನಿ. ಮನ್ವಿತ್ ಈ ಥರ ಚಿಕ್ಕ ಪುಟ್ಟದ್ರಲ್ಲೆಲ್ಲ ನಮಗೆ ಸಹಾಯ ಮಾಡಿದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಮೊನ್ನೆ ತಾನೇ ಹುಟ್ಟಿದ ಮಗು ನೋಡ್ತಾ ನೋಡ್ತಾ 4 ವರ್ಷ ಕಳೆದೇ ಹೋಯ್ತಪ್ಪ, ಇಷ್ಟು ಬೇಗ ದೊಡ್ಡವನಾಗಿ ಬಿಟ್ಟಿದ್ದಾನಲ್ಲ ನಮ್ಮ ಮಗ ಅಂತ ಅನಿಸುತ್ತೆ ಒಂದೊಂದು ಟೈಮಲ್ಲಿ. ಮನೇಲಿ 1 2 3 ಅಂತ 10ವರೆಗೂ ಹೇಳಿಸ್ತಾ ಇರ್ತೀನಿ. ಹಾಗಾಗಿ ಇಲ್ಲಿ ಕೂಡ ಅದೇ ಮಾಡ್ತಾ ಇದ್ದಾನೆ. Beans ತೊಗೊಂಡ್ಬಿಟ್ಟು 1 2 3 ಅಂತ ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಬ್ರೆಡ್ ಕೂಡ ತೊಗೊಂಡ್ವಿ. ಅದರಲ್ಲಿ ಸ್ಯಾಂಡ್ವಿಚೇ ಮಾಡಿಕೊಡ್ಬೇಕು ಅವನಿಗೆ. ಅದರ ಹೆಸರೇನು ಇದ್ರ ಹೆಸರೇನು ಅಂತ ಕೇಳ್ತಾ ಹೋಗ್ತಾಯಿದ್ದಾನೆ. ಮನ್ವಿತ್ ಎಲ್ಲಿ ಹೋದರೂ ಅಷ್ಟೇ ಇಂಥದ್ದೇ ಹುಡುಕ್ತಾ ಇರ್ತಾನೆ. ಇವಾಗ ನೋಡಿ, ಅವ್ನಿಗೆ ಬೇಡ ಅಂತ ಹೇಳ್ತಾ ಇದ್ದೀನಿ, ಆದರೂ ಅಜ್ಜಿಗೆ ಬೇಕಮ್ಮ, ಅಜ್ಜಿ ಕುಡಿತಾರೆ ಅಂತ ಹೇಳಿಬಿಟ್ಟು ಒಂದು ಚಾಕ್ಲೇಟ್ ಮಿಲ್ಕ್ ಶೇಕ್ ಕೂಡ ತೊಗೋತಾ ಇದ್ದಾನೆ ಪ್ಯಾಕೆಟ್.
2 ಬೇಗ ಅದಕ್ಕೆ ಬೇಗ.
ಕಾರ್ನ್ ಬೇಕಂತ ಹೇಳ್ಬಿಟ್ಟು ಕಾರ್ನನ್ನು ತೊಗೊಂಡ. ಅಷ್ಟೇ ಅಷ್ಟೇ ವೆಜಿಟೇಬಲ್ ಅಂತ ಹೇಳ್ತಾ ಇದ್ದ. ಕೊತ್ತಂಬರಿ ಸೊಪ್ಪು ನಾನೇ ಎತ್ಕೊಟ್ಟೆ. ಡೈರೆಕ್ಟ್ ಬಿಲ್ ಕೌಂಟ್ರ್ ಅಂತ ಹೋಗಿ ಇಟ್ಟಿದ್ದಾನೆ ನೋಡಿ. ಮನು ಏನೋ ಮರ್ತೋಗಿದೆ ಅಪ್ಪು, ರೆಡ್ ಕಲರ್ ಇರುತ್ತೆ ಸಾಂಬಾರಿಗೆಲ್ಲ ಹಾಕ್ತಾರೆ ಅಂತ ಹೇಳಿದ ಮೇಲೆ ಅವನಿಗೆ ಫ್ಲ್ಯಾಶ್ ಬ್ಯಾಕ್ ಆಯಿತು. ಟೊಮೊಟೊ ರೆಡ್ ಅಂದರೆ ಟೊಮೊಟೊ ಅಂತ ಹೇಳ್ಬಿಟ್ಟು ಟೊಮೊಟೊ ತಾನೆ ಬಾಸ್ಕೆಟ್ ತೊಗೊಂಡು Direct ಓಡ್ತಾ ಇದ್ದಾನೆ.
Tomato.
ಅವನು ಟೊಮೊಟೊ ಹಾಯ್ಕೊಳ್ತಾ ಇದ್ದಾನೋ ಅಥವಾ ಬಾಲ್ ಟೈಪ್ ಎಸಿತಾ ಇದ್ದಾನೋ ಅಂತ ಗೊತ್ತಾಗಲಿಲ್ಲ ನನಗೆ.
Tomato.
ಅವನು ಹಾಕೋ ಫೋರ್ಸಲ್ಲೇ ಎರಡು ಟೊಮೊಟೊ ಒಡೆದೋಯ್ತು.
ಇದೆ.
ಮನೆಗೆ ಬರೋವಾಗ ಒಂದು ಜೇನು ಹುಳ ಕಚ್ಚಿತ್ತು ನನ್ನ ಕೈಗೆ, ಹೇಗೋ ಗೊತ್ತಿಲ್ಲ. ಬಟ್ ಮನೇಲೆಲ್ಲ ಹೇಳ್ತಾಯಿದ್ರು ಉರಿ ಕಡಿಮೆ ಆಗಬೇಕಂದ್ರೆ ಜೇನುತುಪ್ಪ ಹಾಗೂ ವೀಳ್ಯದೆಲೆ ಜೊತೆ ತಿನ್ನೋ ಸುಣ್ಣನ ಮಿಕ್ಸ್ ಮಾಡಿ ಹಚ್ಚಬೇಕಂತ. ಅವ್ನು ನಾನೇ ಹಚ್ತೀನಮ್ಮ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾನೆ. ಅದು ನಮ್ಮೆರಡು ಪುಟಾಣಿ ಮಕ್ಕಳನ್ನ ವೆಜಿಟೇಬಲ್ ತರುವಾಗಲೇ ಮಲಗಿಸಿ ಹೋಗಿದ್ದೆ. ಇನ್ನೂ ಕೂಡ ಮಲ್ಕೊಂಡಿದ್ದಾರೆ. ಹಾಗಾಗಿ ವೆಜಿಟೇಬಲ್ ತೊಳೆದು ಸ್ವಲ್ಪ ಇಡೋಣ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡ್ತಾ ಇದ್ದೀನಿ. ಅಲ್ಲಿಯೂ ಕೂಡ ಮನ್ವಿತ್ ಬಂದು ನಾನು ವೆಜಿಟೇಬಲ್ನ ವಾಶ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಇವಾಗಂತಲ್ಲ, ಯಾವಾಗಲೂ ಅಷ್ಟೇ ವೆಜಿಟೇಬಲ್ ತಂದು ನಾನು ವಾಶ್ ಮಾಡಬೇಕಾದ್ರೆ ಅವ್ನು ಬಂದು ಅವನು ಕೂಡ ವೆಜಿಟೇಬಲ್ನ ವಾಶ್ ಮಾಡ್ತಾ ಇರ್ತಾನೆ. ವಾಶ್ ಮಾಡಿರೋದೆಲ್ಲ ಫ್ರಿಜ್ಜಲ್ಲಿ ಎತ್ತಿ ಇಡೋಕ್ಕೆ ಕೂಡ ಹೆಲ್ಪ್ ಮಾಡ್ತಾ ಇರ್ತಾನೆ. ಅವ್ರಿಗೆ ಇವಾಗ 6 ಮಂತ್ ಕಂಪ್ಲೀಟ್ ಆಗ್ತಾ ಬಂತು. ಅವ್ರಿಗೆ ಕೂಡ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದಮೇಲೆ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಸ್ಯಾಂಡ್ವಿಚ್ ಬೇಡ, ಆರೆಂಜ್ ಮತ್ತು ಆಪಲ್ ತಿನ್ನಪ್ಪ ಅಂತ ಹೇಳ್ಬಿಟ್ಟು ಆರೆಂಜ್ ಆಪಲ್ ಕಟ್ ಮಾಡ್ಕೊ. ಪೆನ್ಸಿಲ್ ಡ್ರಾಯಿಂಗ್ನ ನಾನೇ ತುಂಬ ದಿನಗಳ ಹಿಂದೆ ಬರೆದಿಟ್ಟಿದ್ದೆ ಈ ಥರ. ಅಜ್ಜಿ ಕಾರ್ನೆಲ್ಲ ಬೀಳಿಸಿಟ್ಟಿದ್ರು, ಈ ಥರ ಸಿಪ್ಪೆ ಎಲ್ಲ ಬಿಸಾಕಿದ್ರು. ನಾನು ಎತ್ಕೊಬಂದೆ, ಮನ್ವಿತ್ ಏನಾದರೂ ಮಾಡೋಣ ಬಾ ಅಂತ ಹೇಳ್ಬಿಟ್ಟು. ಅವನು ಹೇರ್ ಥರ ಇರುತ್ತಲ್ಲ ಅದೆಲ್ಲ ಅಂಟಿಸ್ತಾ ಇದ್ದಾನೆ. ನಾನು ಗಮ್ ಹಾಕಿ ಕೊಟ್ಟಿದ್ದೀನಿ. ಇಬ್ಬರು ಮಕ್ಕಳಿಗೂ ಹಾಲು ಉಣಿಸಿ ಅಜ್ಜಿ ಹತ್ರ ಬಿಟ್ಟಿದ್ದೀನಿ. ಒಬ್ಬರು ಮತ್ತೆ ಮಲಗಿದ್ದಾರೆ, ಇನ್ನೊಬ್ಬರು ಆಟ ಆಡ್ತಾ ಇದ್ದಾರೆ. ಮನೆ ಪಕ್ಕದಲ್ಲಿ ಕೂತ್ಕೊಂಡು ನಾನು ಕೂಡ ವೆಜಿಟೇಬಲ್ ಕಟ್ ಮಾಡ್ತಾಯಿದ್ದೀನಿ ರಾತ್ರಿ ಅಡುಗೆಗೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಯಾಕೆ ಮಾಡಿಸ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ರೆ, ಹೊರಗಡೆ ಮಕ್ಕಳು ಮಲಗಿರ್ತಾರಲ್ವ, ಅವ್ನು ಹೋಗ್ಬಿಟ್ಟು ಅವ್ರ ಹತ್ರ ಗಲಾಟೆ ಮಾಡ್ತಾನೆ. ಹಾಗಾಗಿ ಅವ್ರ ಹತ್ರ ಗಲಾಟೆ ಮಾಡದೆ ಇರೋ ಥರ ಮಾಡಬೇಕಂದ್ರೆ ಈ ಥರ ಕೂತ್ಕೊಂಡು ಅವ್ನಿಗೆ ಏನಾದರೂ ಒಂದು ಮಾಡಿಸ್ತಾ ಇರಬೇಕು. ಮನೇಲಿ ಒಂದೇ ಮಗು ಇದ್ದರೆ ಹೇಗೋ ಸಮಾಧಾನ ಮಾಡ್ಕೊಂಡು ಹೋಗ್ಬೋದು. ಬಟ್ ನಮಗೆ ಅವರಿಬ್ಬರು ಚಿಕ್ಕ ಮಕ್ಕಳು, ಇವನೇ ದೊಡ್ಡವನಲ್ವ. ಹಾಗಾಗಿ ಇವನು ಏನಾದರೂ ಗಲಾಟೆ ಮಾಡಿದರೆ ಒಬ್ಬರು ಎದ್ದೇಳ್ತಾರೆ, ಅವರೊಬ್ಬರು ಎದ್ದು ಅಳ್ತಾ ಇದ್ದರೆ ನೆಕ್ಸ್ಟ್ ಇನ್ನೊಬ್ಳು ಹೇಳ್ತಾಳೆ. ಮನೇಲಿ ಇವನು ಸಮಾಧಾನವಾಗಿದ್ದರೆ ಅವರಿಬ್ಬರು ಸಮಾಧಾನವಾಗಿಯೇ ಇರ್ತಾರೆ. ಏನು ಮಾಡ್ತಾ ಇದೆಯಪ್ಪ ಇದು?
Baby fish. Baby fish.
ಮನೆಗೆ ಮಾಡುವಾಗಲೇ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಈ ಥರ ಬಂತದು. ನೈಟು ಊಟ ಮುಗಿಸ್ಕೊಂಡು ತಂಗಿಯರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡ್ತಾನೆ. ನೆಕ್ಸ್ಟ್ ಇದಾದಮೇಲೆ ನಿದ್ದೆನೇ ಅವನು. ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Like ಮಾಡಿ ಹಾಗೂ Share ಮಾಡಿ.
Yandamo, yanamo, amo.